ಶ್ರೀ ಸಾಗರದ ಶ್ರೀ ಮಾರಿಕಾಂಬ ದೇವಿಯ ಅಷ್ಟಬಂಧೋತ್ಸವನ ಇಟ್ಕೊಂಡಿದ್ದೀವಿ. ಅಷ್ಟಬಂಧ ಅನ್ನೋದು ನಾವು 40 ವರ್ಷಗಳಿಂದ ಯಾರೂ ಮಾಡಿರಲಿಲ್ಲ. ಅದು ಈಗ ತಾಯಿಗೆ ಭಾಗ್ಯ ಬಂದಿದೆ. ನಮ್ಮ ದೇವಸ್ಥಾನ ಸಮಿತಿಯವರು ತೀರ್ಮಾನ ಮಾಡಿ ಶ್ರೀ ಮಾರಿಕಾಂಬ ದೇವಿಯ ಅಷ್ಟಬಂಧೋತ್ಸವ 1ನೇ ತಾರೀಕು, 2ನೇ ತಾರೀಕಿಗೆ ಚಂಡಿಕಾ ಹೋಮ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. 3ನೇ ತಾರೀಕಿಗೆ ಬ್ರಹ್ಮ ಕಳಸೋತ್ಸವ, 1001 ಕಳಸದೊಂದಿಗೆ ಬ್ರಹ್ಮ ಕಳಸೋತ್ಸವ ಇರ್ತದೆ. ಈ ದೇವಸ್ಥಾನಕ್ಕೆ ಎಲ್ಲ ಭಕ್ತಾದಿಗಳು ಮತ್ತು ತಮ್ಮ ಪತ್ರಕರ್ತರು ಪ್ರತಿಯೊಬ್ಬರು ಇದನ್ನು ನಮಗೆ ಸಹಕಾರ ಮಾಡಿದ್ದಾರೆ. ಮತ್ತು ಅತಿ ಹೆಚ್ಚಿನ ಪ್ರಚಾರನೂ ಮಾಡಿದ್ದೀವಿ ಈ ತಾಯಿಯ ಇದ್ರ ಬಗ್ಗೆ. ಎಲ್ಲರದ್ದು ತುಂಬ ಒಳ್ಳೆಯ ಅಭಿಪ್ರಾಯ ಇದೆ. ಶೃಂಗೇರಿ ಸ್ವಾಮೀಜಿಗಳು ಸಹ ಅವರು ಕರೆದು ನಮಗೆ ಇಲ್ಲಿ ಬಂದಿದ್ದರು. ಅವಾಗ ನಾವು ಕರೆದು ನಾವು ಮಾತಾಡಿದಾಗ ಮಠಕ್ಕೆ ಬನ್ನಿ ಅಂತ ಹೇಳಿದರು. ಶೃಂಗೇರಿ ಮಠಕ್ಕೆ ಹೋಗಿ ಆಮೇಲೆ ಅವರು ಪೂರ್ಣಾವತಿಗೆ ಮತ್ತು ಮಡ್ಲಕ್ಕಿ ದೇವರಿಗೆ ಮಾರಿಕಾಂಬ ಎರಡೂ ಗಂಡನ ಮತ್ತು ತವರು ಮನೆಗೆ ಮಡ್ಲಕ್ಕಿ ಮತ್ತು ಪೂರ್ಣಾವತಿ ಸಾಮಾನುಗಳನ್ನು ಶ್ರೀ ಶೃಂಗೇರಿ ಸ್ವಾಮೀಜಿಗಳು ಕೊಟ್ಟು ಕಳಿಸಿದ್ದಾರೆ. ಅದೇ ರೀತಿ ಅವ್ರು ಹೇಳಿದಂತೆ ನಾವು ಮಾಡ್ತಾಯಿದ್ದೀವಿ. ಈಗ ನಾವು ಕೇಳ್ತಾಯಿದ್ವಿ, ಋಷಿಕೇಶ್ ಬಾಯರ್ ಅಂತ ಬಾರ್ಕೂರ್ನವರು, ಅವ್ರ ಹತ್ರ ಹೋಗಿ ಮಾತಾಡಿದ್ವಿ. ಅವರು ಇಷ್ಟು ವರ್ಷ ಎಲ್ಲ ಬಿಡಂಗಿಲ್ಲ, ತುಂಬ ವರ್ಷ ಆಗಿದೆ, 12 ವರ್ಷಕ್ಕೆ ಒಂದ್ಸರಿ ಮಾಡಬೇಕು, ಮಾಡೋಣ ಅಂತ ಅವ್ರು ಒಪ್ಕೊಂಡು ಟೈಮ್ ಕೊಟ್ಟು ಅದೇ ಟೈಮಿಗೆ ನಾವು ಮಾಡ್ತಾಯಿದ್ದೀವಿ. ಆಮೇಲೆ ಶೃಂಗೇರಿ ಸ್ವಾಮೀಜಿಯವರು ಅವ್ರ ಹತ್ರ ಮಾಡಿಸ್ತಾಯಿದ್ದೀವಿ, ಅವ್ರದ್ದು ಒಳ್ಳೆ ಜನ ಇದ್ದಾರೆ, ಮಾಡಿಸಿ ಅಂತ ಅವರು ಸಹ ಅವ್ರಿಗೆ ಹೇಳಿದರು. ಆ ಕಾರಣದಿಂದ ನಾವು 1ನೇ ತಾರೀಕಿಂದ 3ನೇ ತಾರೀಕಿಗೆ ಎಲ್ಲ ಕಾರ್ಯಕ್ರಮಕ್ಕೂ ಜನರು, ಭಕ್ತಾದಿಗಳು, ಸಾರ್ವಜನಿಕರು, ಸಾಗರ ತಾಲೂಕಿನ ಎಲ್ಲ ಭಕ್ತಾದಿಗಳು ಬಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕಂತ ನಾವು ಮಾರಿಗುಡಿ ಕಮಿಟಿಯಿಂದ ಬೇಡ್ಕೊಂತ ಇದ್ದೀವಿ. ಸಣ್ಣ ಪ್ರಮಾಣದ ಜಾತ್ರೆ ನಮೂನೆ ನಡೀತಾ ಇದೆ. ಭಕ್ತಾದಿಗಳು ತುಂಬ ಜನ ಸಹಕಾರ ಮಾಡಿದ್ದಾರೆ. ಆಮೇಲೆ ಪ್ರಸಾದ ವಿನಯ 1ನೇ ತಾರೀಕಿನ ದಿವಸ ಅವತ್ತು 12:30 ಗಂಟೆ ಪೂರ್ಣಾಹುತಿ ಆದಮೇಲೆ ಪ್ರಸಾದ ವಿನಯ ಇರುತ್ತೆ. ಅದನ್ನು 4-5 ಕೌಂಟ್ರುಗಳನ್ನು ದೇವಸ್ಥಾನ ಬಾಗಿಲಲ್ಲೇ ಮಾಡಿದ್ದೀವಿ. 2ನೇ ತಾರೀಕು ಅದೇ ನಮೂನೆ ಮಾಡಿದ್ದೀವಿ ಸೇಮ್. 3ನೇ ತಾರೀಕು ವಯಸ್ಸಾದವರಿಗೆ ಪ್ರತಿಯೊಬ್ಬರಿಗೂ ಸಮೇತ ಸಪ್ರೇಟಾಗಿ ಕ್ಯೂನಲ್ಲಿ ಬಿಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಪ್ರಸಾದ ವಿನಯಕ್ಕೆ ಒಂದು ಜಾಸ್ತಿ ಕೌಂಟ್ರುಗಳನ್ನು ಮಾಡಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅದನ್ನು ಕಾಪಾಡ್ಕೊಳ್ಳೋಂಥದ್ದು ದೇವಸ್ಥಾನಕ್ಕೆ ಇದಿರುತ್ತೆ. ಎಲ್ಲದನ್ನು ಅದನ್ನು ನಡೆಸ್ಕೊಂಡು ಹೋಗಲಿ ಅಂತ ತಾಯಿ ಹತ್ರ ಬೇಡ್ಕೊತಾ ಇದ್ದೀವಿ. ಮತ್ತು 3ನೇ ತಾರೀಕು ಮಧ್ಯಾಹ್ನ ಪೂರ್ಣಾವತಿ ಅಷ್ಟಮ ಇದೆಲ್ಲ ಆದಮೇಲೆ ಅನ್ನ ಸಂತರ್ಪಣೆ ಇದೆ. ಮಾರಿಗುಡಿ ದೇವಸ್ಥಾನದ ಮಧ್ಯ ಜಾಗದಲ್ಲಿ ಇರೋದು.